ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra jeetho ಎರಡು ಸಾವಿರದ ಹದಿನೇಳು ಮಾಡಲು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೆ ಆದಷ್ಟು ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತೇವೆ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರಲ್ಲಿ ನೀವು ವಾಟ್ಸಪ್ಪಲ್ಲಿ ಒಂದು ಎಂಟತ್ತು ಫೋಟೋಸ್ ಗಾಡಿದು ಕ್ಲಿಯರಾಗಿ ತೆಗೆದುಬಿಟ್ಟು, ಆಗ ಅದು ಆರ್ ಸಿ ಕಾರ್ಡ್ ಫೋಟೋ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನೀವು ಕರೆ ಹೋಗ್ಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ, ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ, ಓಕೆನಾ? ಇನ್ನು ಇದು ಜೀತಿ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ಆದಷ್ಟು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಕೆಳಗಡೆ ನಂಬರ್ ಸಹ ಬರ್ತಿರುತ್ತೆ, ಓನರ್ ನಂಬರು, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ
ಸರ್.
ಅದೇ ಒಂದು jeetho ಕಳಿಸಿದ್ರಿ,
ಹೌದು ಸರ್.
ಸೇಲಿಗಿದೆಯಾ ಅದು?
ಹಾಂ, ಸರಿ ಇದೆ ಸರ್.
ಓಕೆ, ಮಾಡಲೆಷ್ಟು?
ಸೆಲ್ಗೆ ಮಾಡಲ್ ಹದಿನೇಳು ಸರ್.
ಹದಿನೇಳು. ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ತಗನರ್ ಐದನೇ ಓನರ್ ನೋಡಿ ಸರ್.
ತೊಗೊಳ್ಳೋರು ಐದಾ?
ಹಾಂ ಸರ್.
ಈಗ ಅಂದ್ರೆ ನಾಲ್ಕರಲ್ಲಿದೆ.
ಹಾಂ, ನಾಲ್ಕು ನಾಲ್ಕು ಓನರ್ ಆಗಿದೆ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಲಕ್ಷ ಹತ್ತು ಸಾವಿರ ಓಡಿದೆ ಸರ್.
ಒಂದು ಲಕ್ಷದ ಹತ್ತು ಸಾವಿರ.
ಹಾಂ ಸರ್.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
ಟಯರ್ ಹಿಂದ್ಲು ಎರಡು ನೈಂಟಿ ಪರ್ಸೆಂಟೇಜ್ ಇದೆ ಸರ್.
ಹಾಂ.
ಮುಂದಲು ಒಂದು ಸೆವೆಂಟಿ ಪರ್ಸೆಂಟೇಜ್ ಇದೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ ಸರ್, ಅದೊಂದು ಫಿಫ್ಟಿ ಪರ್ಸೆಂಟೇಜ್ ಇದೆ ಸರ್.
ಓಕೆ, ಗಾಡಿದು ಫುಲ್ ಬಾಡಿ ಇದೆಯಾ ಏನೋ ಆಫ್ ಏನಾನ ಇದೆಯಾ?
ಫುಲ್ ಇದೆ ಸರ್, ವುಡ್ ಇದೆ.
ಫುಲ್ ಇದೆಯಾ?
ಹಾಂ ಸರ್.
ಓಕೆ, ಗಾಡೀಲಿ ಡೆಂಟು ಸ್ಕ್ರ್ಯಾಚು ಪ್ಲಾಟ್ಫಾರಮ್ ಏನಾದ್ರು ತುಕ್ಕು ಬಂದಿರೋದು ಆ ಥರ ಏನಾದರೂ ಇದೆಯಾ?
ಪ್ಲಾಟ್ಫಾರಮ್ ಸ್ವಲ್ಪ ತುಕ್ಕು ಬಂದಿದೆ ಸರ್.
ಸ್ವಲ್ಪ ಬಂದಿದೆಯಾ?
ಹಾಂ ಸರ್.
ಓಕೆ, ಅಂದರೆ ಸ್ವಲ್ಪ ಟಿಂಕರಿಂಗ್ ಕೆಲಸ ಐತಾ?
ಹಾಂ, ಟಿಂಕ್ರಿಂಗ್ ಕೆಲಸ ಇದೆ ಸರ್ ಪ್ಲಾಟ್ಫಾರಮ್.
ಹಾಂ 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 ಓಕೆ, ಗಾಡಿ ಕಂಡೀಷನು?
ಕಂಡೀಷನ್ ಮಾತ್ರ ಗುಡ್ ಕಂಡೀಷನ್ ಇದೆ ಸರ್. ಮೊನ್ನೆ ಇಂಜನ್ ಕೆಲಸ ಮಾಡಿಸಿದ್ವಿ.
ಹಾಂ.
ಗುಡ್ ಕಂಡೀಷನ್ ಐತೆ ಸರ್.
ಓಕೆ, ಅಂದರೆ ರನ್ನಿಂಗ್ ಕಂಡೀಷನ್ ಇವಾಗ ಚೆನ್ನಾಗಿದೆ ಪ್ರೆಸೆಂಟು.
ಹಾಂ ಸರ್, ಇಂಜನ್ ಕೆಲಸ ಮಾಡಿಸಿದ್ವಿ, ಎಲ್ಲ ಮುಂದಿನ ಸಸ್ಪೆನ್ಸರ್ ಅವೆಲ್ಲ ಹೊಸವು ಹಾಕ್ಸಿದ್ವಿ.
ಹಾಂ ಹಾಂ
ಎಲ್ಲ ಗುಡ್ ಕಂಡೀಷನ್ ಐತೆ sir.
Okay, F C insurance?
Sir, insurance lapse ಆಗಿದೆ, ಎಫ್ ಸಿ ಇನ್ನೂ ಒಂದು ವರ್ಷ ಇದೆ.
ಹಾಂ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್.
ಓಕೆ, ಹೆಂಗೆ ಕಟ್ಕೊಡ್ತೀರಾ?
ಇಲ್ಲ ಸರ್, ಅವರೇ ತಗೊಂಡಾರೆ ಕಟ್ಕೋಬೇಕು.
ಹಾಂ ಹಾಂ ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಏನಿಲ್ಲ ಸರ್, ಎಲ್ಲ full cash.
Full cash?
ಹಾಂ ಸರ್.
ಓಕೆ, ಎಲ್ಲಿರೋದು ಗಾಡಿ?
ಗಾಡಿ ಸರ್ ಇದು ಲಿಂಗಸೂರು ತಾಲೂಕು ನಾಗರಾಳ್ ಅಂತೇಳಿ ಸರ್.
ಅಂದರೆ ರಾಯಚೂರು ಜಿಲ್ಲೆ?
ಹಾಂ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ನಾಗರಾಳ್ ಅಂತೇಳಿ ಸರ್.
ಓಕೆ ಓಕೆ ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್ ಎರಡು ಇಪ್ಪತ್ತು ಹೇಳ್ತೀನಿ, ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹಾಂ. ಅಂದರೆ ಎರಡು ಇಪ್ಪತ್ತು ಹೇಳಿದಿರ, ಒಂದು ಎರಡಕ್ಕೆ ಬಂದರೆ ಮಾಡ್ತೀರಾ?
ಹಾಂ, ಎರಡು ಎರಡು ಐದು ಎರಡು ಹತ್ತು ಬಂದ್ರೆ ಮಾಡ್ಕೊಡ್ತೀನಿ ಸರ್. ಎರಡರ ತನಕ ಐತೆ ನೋಡಿ ಸರ್.
ನೋಡಿರಿ, ಒಂದು ಸ್ವಲ್ಪ ಟಿಂಕರಿಂಗ್ ಕೆಲಸ ಐತೆ ಅಂತಾರೆ, ಇನ್ಸೂರೆನ್ಸ್ ಬೇರೆ ಅವರೇ ಕಟ್ಕೊಂಬಂತಾರೆ, ಒಂದು ಸ್ವಲ್ಪ ಕಮ್ಮಿ ಮಾಡಿರಿ.
ಸರ್ ಅದ್ರಾಗ ಏನು ಈ ಕೆಲಸ ಇಂಜನ್ ಕೆಲಸ ಮೂವತ್ತು ಸಾವಿರ ಕೊಟ್ಟು ಮಾಡ್ಸೀನಿ ಸರ್.
ಹಾಂ, ಅಲ್ಲ ನೀವು ಮೂವತ್ತು ಸಾವಿರ ಕೊಟ್ಟಿದ್ರೆ ಐವತ್ತು ಸಾವಿರ ಕೊಟ್ಟಿದ್ರೆ ಗೊತ್ತಿಲ್ಲ ಅದು.
ಇಂಜನ್ ಹಾಂ ಸರ್.
ಈಗ ತೊಗೊಳೋರು ಅದನ್ನೆಲ್ಲ ಏನು ಕೇಳಲ್ಲ.
ಕೇಳಲ್ಲ ಕೇಳಲ್ಲ ಬಿಡಿ ಸರ್, ಕೇಳಲ್ಲ.
ಹಾಂ, ಮತ್ತು ನೀವು ಮಾಡಿಸಿದ್ರು ಅಕಸ್ಮಾತ್ ಮಾಡಿಸಿಲ್ಲ ಅಂದಿದ್ರು ಅದು ಏನೇ ಇದ್ರೂ ಅದು ಬಂದಾಗ ಗೊತ್ತಾಗೋದು ಡಿಸ್ಕಷನ್, ತಗೊಳ್ಳೋರು ಓಡಿಸಿ ಗಾಡಿ ಕಂಡೀಷನ್ ಹೆಂಗಿದೆ.
ಸರಿ ಸರ್, ಎರಡು ಎರಡು ಮಾಡಿ ಕೊಡ್ತೀನಿ ತೊಗೊಳ್ಳಿ ಸರ್, ಎರಡು ಲಕ್ಷ ಇರಲಿ ನೋಡೋಣ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್ ಸರ್.